Hi friends, welcome back our channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನಮ್ಮೂರಲ್ಲೇ ಹಬ್ಬ ಇತ್ತು, ಅಂದರೆ ನಮ್ಮ ಮನೆ ದೇವ್ರ ಹಬ್ಬ ಇತ್ತು. ನಮ್ಮ ಊರಲ್ಲೆಲ್ಲ, ಊರು ಊರಿರೋದು ಬೇರೆ ಕಡೆ, ನಮ್ಮ ಮನೆ ದೇವ್ರ ಹಬ್ಬ ಇತ್ತು, ಬೆಂಚ್ಕಲ್ಲಪ್ಪ ಅಂತ. ಅದಕ್ಕೋಸ್ಕರ ನಾವು ಹೋಗೋದಕ್ಕಾಗಿಲ್ಲ. ಅದಕ್ಕೋಸ್ಕರ ಎಕ್ಸಾಮ್ ಇತ್ತು ಪರೀಕ್ಷಿತ್ಗೆ, ಅದಕ್ಕೆ ಮನೇಲೇ ವಾರ ಎಲ್ಲ ಮಾಡಿಬಿಟ್ಟು ಪೂಜೆ ಎಲ್ಲ ಆಗಿದೆ. ಸಂಜೆ ಈವ್ನಿಂಗು ಶಶಿ ಒಂದು ಸ್ನ್ಯಾಕ್ಸ್ ಮಾಡ್ತಿದ್ದಾರೆ.
ಈಸಿ ಫ್ರೆಂಡ್ಸ್, ಇದು ಮೊಟ್ಟೆ.
ದಾರದಲ್ಲಿ ಹೇಗೆ ಮೊಟ್ಟೆ ಕಟ್ ಮಾಡೋದು ಮೊಟ್ಟೆ ಕಟ್ ಮಾಡೋದು ಅಂತ ಹೇಳ್ಕೊಡ್ತಾರೆ ನೋಡಿ ಫ್ರೆಂಡ್ಸ್.
ಸಾಕೆ?
ಹ್ಞೂ.
ಈ ಮೂರಕ್ಕೆ ಮಾಡಿಯಾ?
ದಪ್ಪ ಆಯ್ತದೆ ಅನ್ಸ ಅನಿಸುತ್ತೆ ಹಿಂಗೆ.
ಏನು ತಪ್ಪಾಗಲ್ಲ.
ಹ್ಞೂ ಫ್ರೆಂಡ್ಸ್, ಏನು ಮಾಡ್ತೀರಾ?
One two three.
ಹ್ಞೂ.
ಹಿಂಗೆ ಕಟ್ ಮಾಡ್ಬೇಕಾಯ್ತು ಅಷ್ಟೆ.
ಹ್ಞೂ, ಕಟ್ ಮಾಡಂಗೆ ಯಾಕಾಗುತ್ತೆ. ಫ್ರೆಂಡ್ಸ್, ಏನು ಮಾಡ್ತಿರೋದು ಅಂದರೆ egg
Egg egg bonda.
bonda, egg Bonda ಮಾಡ್ತಾರಂತೆ.
ಅವರೂರಲ್ಲಿ ಅವರೂರಲ್ಲಿ ಪ್ರ ಅದು ಹೇಳು ಮಮ್ಮಿ.
ಏನು?
ಪಪ್ಪನೂರಲ್ಲಿ ಇದು ಪಪ್ಪನೂರಲ್ಲಿ ಬ ಮೊಟ್ಟೆ ಬೋಂಡ ದಪ್ಪ ದಪ್ಪ ಕೈ ಎಷ್ಟು ಸಿಗುತ್ತಲ್ಲ, ಪಪ್ಪನ ಕೈ ಎಷ್ಟು ಅಷ್ಟು ಸಿಗ್ತಾಯಿದೆ ಅಂತ ಹೇಳ್ತಾಯಿದ್ರು ಫ್ರೆಂಡ್ಸ್ಗೆ.
ಹ್ಞೂ. ಹ್ಞೂ ಹ್ಞೂ ಆವಾಗ ಅವರು ಚಿಕ್ಕವರಿದ್ದಾಗ ಒಂದು ಒಂದು ಅಂಗೈ ಕೈಯಷ್ಟು ಬೋಂಡ ಸಿಗುತ್ತಂತೆ ಎರಡೂವರೆ ರೂಪಾಯಿಗೆ, ಟು ಫಿಫ್ಟಿ ರುಪೀಸ್ಗೆ.
Two fifty?
ಹ್ಞೂ, ಟು ಫಿಫ್ಟಿ ರುಪೀಸು.
ಹ್ಞೂ, ಕಲ್ಸ ಸೀಟ್ ಆಯಿತು.
ಆರ್ ಎಸ್
ಇಲ್ಲ, ಟೂ ಫಿಫ್ಟಿ ರುಪೀಸ್ ಅಲ್ಲ, ಎರಡೂವರೆ ರೂಪಾಯಿ, ಟೂ
ವಾ ನಾನು
ಹ್ಞೂ,
ರುಪೀಸ್ ಫಿಫ್ಟಿ ಪೈಸೆ ಅಷ್ಟಕ್ಕೆ ಸಿಗೋದಂತೆ. ಅದನ್ನು ನೆನ್ಪು ಮಾಡ್ಕೊತಿದ್ರು ಎಗ್ ಬೋಂಡ ಅಂತ ಹೇಳಿದಾಗ.
ಈಗ ಕಲ್ಸು ಕಲ್ಸು
ಇಲ್ಲಿ ನಾನು ಕಡಲೆ ಹಿಟ್ಟು ಹಾಕ್ಕೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ಚಿಲ್ಲಿ ಪೌಡರು, ಹ್ಞೂ ಕಡಲೆ ಹಿಟ್ಟು ಮತ್ತು ಅದಕ್ಕೆ ಸ್ವಲ್ಪ ಚಿಲ್ಲಿ ಪೌಡರು, ಉಪ್ಪು, ಒಂದು ಸ್ವಲ್ಪ ಚಿಟಿಕೆ ಸೋಡಾ ಅಷ್ಟನ್ನು ಹಾಕ್ಕೊಂಡು ಕಲ್ಸ್ಕೊತೀವಿ.
ಜಾಸ್ತಿ ತೆಳ್ಳು ಕಲ್ಸ್ಬೇಡ, ಗಟ್ಟಿ ಕಲ್ಸು.
ಸೇಮ್ ಬಜ್ಜಿ ಹಿಟ್ಟಿಗೆ ಹೆಂಗೆ ಕಲ್ಸ್ಕೊತೀವಿ ಅದೇ ಥರ ಕಲ್ಸ್ಕೊಳ್ಳೋದಷ್ಟೇ ಫ್ರೆಂಡ್ಸ್, ಚೆನ್ನಾಗಿರುತ್ತೆ. ಸ್ವಲ್ಪ ಗಟ್ಟಿ ಕಲ್ಸ್ಕೊಬೇಕಷ್ಟೇ, ಯಾಕಂದರೆ ಅದಕ್ಕೆ ಬೈಂಡಿಂಗಾಗಿ ಚೆನ್ನಾಗಿ ಕೂರಬೇಕಲ್ವ, ಅದಕ್ಕೋಸ್ಕರ. ಇವಾಗ ನಾನು ಹಸಿಟ್ಟು ಕಲಸಿಟ್ಟಿದ್ನಲ್ವ, ಅದಕ್ಕೆ ಡಿಪ್ ಮಾಡಿಬಿಟ್ಟು ಅಲ್ಲಿ ಆಯಿಲ್ ಕಾಯಕ್ಕೆ ಇಟ್ಟಿದ್ದೀನಿ, ಅದಕ್ಕೆ ಹಾಕೊತಿದ್ದಾರೆ. ಕಿಚನು ಸ್ವಲ್ಪ ಮೆಸ್ಸಿ ಆಗಿದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಬೆಳಗ್ಗೆಯಿಂದ ತುಂಬ ಕೆಲಸ ಇವತ್ತು, ನಮ್ಮ ಮನೆ ದೇವ್ರದ್ದು ಹಬ್ಬ ಇದೆ, ಸ್ವಲ್ಪ ಹೋಗೋಕ್ಕಾಗಲಿಲ್ಲ, ಅದಕ್ಕೋಸ್ಕರ ಮನೇಲೆ ವಾರ ಎಲ್ಲ ಮಾಡಿದ್ವಲ್ವ. ಬೆಳಗ್ಗೆಯಿಂದ ಬೆಡ್ಶೀಟ್ ಒಗೆಯೋದು, ಮತ್ತು ವಾರ ಮಾಡಿ ಪರೀಕ್ಷಿತನ ಓದಿಸಿ, ಎಕ್ಸಾಮ್ ಬೇರೆ ಇದೆ, ಫ್ರೀನೇ ಇಲ್ಲ, ಅದಕ್ಕೋಸ್ಕರ ಹಂಗಾಗಿದೆ. ಈಗ ಅಡುಗೆ ಮಾಡ್ಕೊಂಡು ಸ್ವಲ್ಪ ಪಾತ್ರೆ ಎಲ್ಲ ನೀಟಾಗೆಲ್ಲ ಜೋಡಿಸ್ಕೊಂಡು ಮಾಡಬೇಕು. ಕೆಲವು ಒಂದೊಂದು ಸಲ ಹಂಗಾಗುತ್ತೆ, ಏನು ಮಾಡೋಕ್ಕಾಗಲ್ಲ. ಇವತ್ತು ಶಶಿ ಸ್ಪೆಷಲ್ ಎಗ್ ಬೋಂಡ. ಆ ಕಡೆ ಅಕ್ಕಿ ಇಟ್ಟಿದ್ದೀನಿ, ಅಕ್ಕಿ ರುಬ್ಬಬೇಕು ಇಡ್ಲಿಗೆ. ಕಾಳು ನೆನೆ ಹಾಕಿದ್ದೀನಿ ಬೆಳಗ್ಗೆಗೆ ಅಂತ. ಆ ಕಡೆ ಸ್ವಲ್ಪ ಎಗ್ ಪರಿ, ಆ ಕಡೆ ಎಗ್ಗು ಕರ್ ಎಗ್ ಕರಿ ಮಾಡಿಬಿಟ್ಟು ಪೂರಿ ಮಾಡೋಣ ಅಂತ ಅದಕ್ಕೆ ಸ್ವಲ್ಪ ರೆಡಿ ಮಾಡಿಟ್ಟಿದ್ದೀನಿ.
ಬೋಂಡ
ಇಷ್ಟಾಗಿದೆ, ಅದನ್ನೆಲ್ಲ ಎತ್ಬಿಟ್ರೆ ಈ ಕಡೆ ಸ್ವಲ್ಪ ಮಸ್ಕ್ ಮೆಲನ್ ಜ್ಯೂಸ್ ಮಾಡಿದ್ದು ಕರ್ಬೂಜ ಹಣ್ಣೊಂದು, ಅದ್ರದ್ದು ಗ್ಲಾಸ್ ಹಂಗೆ ಇಟ್ಟಿದ್ದೀನಿ, ಅದನ್ನು ಸ್ವಲ್ಪ ಎತ್ತಿಡಬೇಕು.
ಕರ್ಬೂಜ
ಅದೆಲ್ಲ ಇದು ಮಾಡಿದ್ರೆ ಕಿಚನ್ ಕಂಪ್ಲೀಟಾಗಿ ನೀಟಾಗಿ ಚೆನ್ನಾಗಿ ಕಾಣಿಸುತ್ತೆ, ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೀವು ಒಂದ್ಸಲ ಟ್ರೈ ಮಾಡಿ. ಎಗ್ ಬೋಂಡ ಕೆಲವ್ರು ತಿಂತಾರೆ, ಕೆಲವ್ರು ತಿನ್ನೋದಿಲ್ಲ. ತುಂಬ ಚೆನ್ನಾಗಿರುತ್ತೆ. ನಾನು ಫಸ್ಟ್ ಮಾಡ್ತಿದ್ದೆ, ಅಂದರೆ ನಾನು ಸ್ವಲ್ಪ ಸಣ್ಣ ಸಣ್ಣ ಸಣ್ಣದು ಕಟ್ ಮಾಡ್ತಿದ್ದೆ. ಇವರು ಶಶಿಯವರು ಆಫ್ ಮಾಡ್ತೀನಿ ಅಂತ ಹೇಳಿದ್ರು, ಅರ್ಧ ಅರ್ಧ ಕಟ್ ಮಾಡ್ತೀನಿ ಅಂತ. ಇವಾಗ ಉದ್ದುದ್ದು ಕಟ್ ಮಾಡಿ ಮಾಡಿದ್ದಾರೆ. ಸೇಮ್ ಬಜ್ಜಿ ಥರನೇ ನೋಡೋದಕ್ಕೆ, ಟೇಸ್ಟ್ ಮಾತ್ರ ಸಕ್ಕತ್ತಾಗಿರುತ್ತೆ. ಸೇಮ್ ಹೆಂಗೆ ಬಜ್ಜಿ ಹೆಂಗೆ ಬೇಯಿಸ್ಕೊತೀವಿ ಅದೇ ಥರ ಬೇಯಿಸ್ಕೊಂಡ್ರೆ ಆಗುತ್ತೆ. ನಾನು ಚಿಕ್ಕ ಬಾಂಡೆಲ್ಲೇ ಮಾಡೋದು ಫ್ರೆಂಡ್ಸ್, ಯಾಕಂದರೆ ಎಣ್ಣೆ ಕಮ್ಮಿ ಇಡುತ್ತೆ. ಡೀಪ್ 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 ಫ್ರೈ ಮಾಡಿರೋ ಎಣ್ಣೆನ ಪದೇ ಪದೇ ಬಯಸ್ ಬಳಸಬಾರ್ದು ಅಂದ್ಬಿಟ್ಟು ಸ್ವಲ್ಪ ಚಿಕ್ಕ ಬಾಣಲೆಲೆ ಇಟ್ಕೊತೀನಿ. ಅದು ಬಾಣಲಿ ಸ್ವಲ್ಪ ಅದು ಕಬ್ಬಿಣದ ಬಾಣಲಿ ಅಲ್ವಾ, ಸ್ವಲ್ಪ ಅದೇ ಕಲರ್ ಇರುತ್ತೆ, ಅದೆಷ್ಟು ಉಜ್ಜಿದ್ರೂ ಹೋಗೋದಿಲ್ಲ. ಅದಕ್ಕೋಸ್ಕರ ಅದು ಆ ಕಲರ್ ಕಾಣಿಸ್ತಿದೆ. ಏನಪ್ಪ ಈ ಥರ ಬಾಣಲಿ ಇದೆ ಅಂತ ಅಂದ್ಕೊಬೇಡಿ. ನಿಮ್ಗೆ ಎಗ್ ಬೋಂಡ ಇಷ್ಟನಾ ಅಂತ ಕಮೆಂಟ್ ಮಾಡಿ friends.
Egg easy.
Egg bonda, egg bajji ಏನಾರು ಅನ್ಕೊಬೋದು.
ನಾ ಮಮ್ಮಿ, ನಾನೇನೋ ಹೇಳ್ತೀನಿ ನೋಡಿ
ಮತ್ತು ಇಡ್ಲಿ ಇದ್ರ ಜೊತೆ ಪುದೀನ ಚಟ್ನಿ ಮಾಡ್ಕೊಂಡ್ರಂತೂ ಸಕ್ಕತ್ತಾಗಿರುತ್ತೆ. ಇಲ್ಲ ಸಾಸ್ ಕೂಡ ತುಂಬ ಚೆನ್ನಾಗಿರುತ್ತೆ. ಹಾಂ
ಫ್ರೆ ಫ್ರೆಂಡ್ಸ್, ನಾನು ನಾನೇನೋ ಹಿಂದಿಲಿ ಹೇಳ್ತೀನಿ.
ಹ್ಞೂ
ಅಂಡ ಏನು ಅಂತ ಹೇಳ.
ಹ್ಞೂ ಹ್ಞೂ ಹ್ಞೂ
ಎಗ್, ಈಜಿ ಎಗ್, ಅಂಡ ಎಗ್, ಅಂಡ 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 ಎಗ್.
ಈ ಕಡೆ ಹೆಸ್ರು ಕಾಳು ಮತ್ತು ಕಡಲೆಕಾಳು ನೆನೆಯೋಕೆ ಇಟ್ಟಿದ್ದೀನಿ. ಸ್ವಲ್ಪ ಗೊಜ್ಜು ಥರ ಗ್ರೇವಿ ಥರ ಮಾಡಿಕೊಂಡ್ರೆ ಇಡ್ಲಿಗೆ ತುಂಬ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ಮಾಡ್ಕೊಂಡಿದ್ದೀನಿ.
ಇದೇನು ಬರಲ್ವ ಇದು?
ಹ್ಞೂ ಹ್ಞೂ ಫ್ರೆಂಡ್ಸ್, ಈ ಲೈಟ್ ಅಂತೂ ಲೈಟ್ ಹಾಕೋದ್ರಿಂದ ಕಿಚನ್ ಒಂಥರ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಒಂದೊಳ್ಳೆ ಲುಕ್ ಬರುತ್ತೆ.
ಹೆಂಗೈತೆ?
ಸುಮ್ಮನೆ ಇರು ಪಾಪ. ಈ ಕಡೆ ಎಗ್ ಕೂಡ ಬೇಯಿಸ್ಬಿಟ್ಟು ಇಟ್ಟಿದ್ದೀನಿ, ಅದನ್ನು ಹಾಫ್ ಹಾಫ್ ಕಟ್ ಮಾಡಿಬಿಟ್ಟು ಎಗ್ ಕರಿ ಮಾಡ್ಕೊಳ್ಳೋಣ ಅಂತ. ಹಿಟ್ಟಿಗೂ ರುಬ್ಬಬೇಕು.
ಕರಿ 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 ಕರಿ.
ರೆಸ್ಟೇ ಇಲ್ಲ ಫ್ರೆಂಡ್ಸ್, ಇವತ್ತು ಫುಲ್ ಟಯರ್ಡ್ ಆಗಿಬಿಟ್ಟೈತೆ. ನೋಡಿ ಫ್ರೈ ಆಗಿದೆ, ಈಗ ಮತ್ತೆ ಹಾಕೊತಿದ್ದಾರೆ.
ಈಸಿ.
ಅದಕ್ಕೆ ಈರುಳ್ಳಿ ಕಟ್ ಮಾಡಿ ಹಾಕೊಂಬಿಟ್ರೆ ಇನ್ನು ಸ್ವಲ್ಪ ಇರುತ್ತಲ್ಲ.
ಈಸಿ.
ಈರುಳ್ಳಿ ಕಟ್ ಮಾಡಿ ಮಾಡಿ.
ಹ್ಞೂ ಇಲ್ಲ ಬಜ್ಜಿ ಆಲೂಗೆಡ್ಡೆ ತೊಗೊಂಬರಲಾ?
ಈರುಳ್ಳಿ ಕಟ್ ಮಾಡ್ಕೊಂಡು
ತಗೊಂಬ.
ಪಾಪ ಈರುಳ್ಳಿ ಕಟ್ ಮಾಡ್ಕೊಂಡು ಹಾಕಂದ್ರೆ.
ಸ್ವಲ್ಪ ಹಸಿಟ್ಟು ಮಿಕ್ಕಿತ್ತು, ಅದಕ್ಕೆ ಏನು ಆಲೂಗಡ್ಡೆ ಬೋಂಡ ಬಜ್ಜಿ ಹಾಕ್ತಾಯಿದ್ದಾರೆ.
ಆಲೂಗಡ್ಡೆ. ಏನು ಅಂದರೆ.
ಆಲೂಗಡ್ಡೆ ಬಜ್ಜಿ ಹಾಕ್ತಿದ್ದಾರೆ. ಟೂ ಇನ್ ಒನ್ ಅಂತ ಮಾಡ್ತಿದ್ದಾರೆ ಅದು. ಮತ್ತು ಇದು ಎಗ್ ಬೋಂಡ ಸ್ವಲ್ಪ ಏನಾದರೂ ಓಪನ್ ಆಗಿಬಿಟ್ಟಿದ್ರೆ ಸಿಡಿಯುತ್ತೆ, ಡಬ್ಬನತ್ತೆ, ಎಣ್ಣೆ ಆರುತ್ತೆ. ಸ್ವಲ್ಪ ಹುಷಾರಾಗಿ ಮಾಡ್ಕೊಬೇಕು ಅದನ್ನು. ಫ್ರೆಂಡ್ಸ್, ಇಲ್ಲಿ ಮಸ್ಕ್ ಮೆಲನ್ನು ಮತ್ತು ಬನಾನ ಹಾಕ್ಬಿಟ್ಟು ನಾನು ಒಂದು ಸ್ಮೂತಿ ಥರ ಮಾಡ್ಕೊತಾ ಇದ್ದೀನಿ. ತುಂಬ ಟೇಸ್ಟಿ ಇರುತ್ತೆ ಮಸ್ಕ್ ಮೆಲನ್ನು, ತುಂಬ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ಬರೀ ಅದೇ ಮಾಡ್ಕೊಳ್ಳೋದ್ರಿಂದ ಟೇಸ್ಟಿಯಾಗಿರುತ್ತೆ, ಅದ್ರ ಜೊತೆ ಬನಾನ ಆ್ಯಡ್ ಮಾಡೋದ್ರಿಂದ ಇನ್ನೂ ಟೇಸ್ಟಿಯಾಗಿರುತ್ತೆ. ಈ ಕಡೆ ಸಾಬ್ಜಾ ಸೀಡ್ಸ್ ನೆನೆಸಿಟ್ಟಿದ್ದೀನಿ. ಮತ್ತು ಇವಾಗ ನಾನು ಕರ್ಬೂಜ ಹಣ್ಣು ಹಾಕ್ಕೊಂಡಿದ್ದೀನಿ ಮತ್ತು ಬಾಳೆಹಣ್ಣು ಕೂಡ ಹಾಕ್ಕೊಂಡು ಸ್ವಲ್ಪ ರುಚಿಗೆ ತಕ್ಕಷ್ಟು ಸಕ್ಕರೆ ಹಾಕ್ಕೊಂಡಿದ್ದೀನಿ. ಸ್ವೀಟಾಗಿದೆ, ಬಟ್ ಆದರೂ ಸಕ್ಕರೆ ಹಾಕ್ಕೊಳ್ಳಬೇಕು, ಸ್ವಲ್ಪ ಸಪ್ಪೆ ಆದರೆ ನಮಗೆ ಕುಡಿಯೋದಕ್ಕೆ ಆಗೋದಿಲ್ಲ, ಅದಕ್ಕೋಸ್ಕರ ಈಗ ಹಾಕ್ಕೊಂಡು ಅದನ್ನು ನುಣ್ಣಗೆ ರುಬ್ಕೊತಾ ಇರ್ತೀನಿ. ರುಬ್ಕೊಂಡ್ಬಿಟ್ಟು ನಾನು ಸ್ವಲ್ಪ ಹಾಲು ಹಾಕ್ಕೊಂಡಿದ್ದೀನಿ. ಹಾಲು ಹಾಕೊಳ್ಳೋದ್ರಿಂದ ತುಂಬ ಟೇಸ್ಟಿಯಾಗಿರುತ್ತೆ. ಮತ್ತು ಅದ್ರ ಜೊತೆ ಐಸ್ ಕ್ಯೂಬ್ಸ್ ಕೂಡ ಹಾಕ್ಕೊಂಡಿದ್ದೀನಿ. ಕೋಲ್ಡಾಗಿ ಕುಡಿಯೋಣ, ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಟೇಸ್ಟ್ ಮಾತ್ರ ಸಕ್ಕತ್ತಾಗಿರುತ್ತೆ. ಒಂಥರ ಈ ಬೇಸಿಗೆಗೆ ಈ ಥರ ಕೋಲ್ಡಾಗಿ ಕುಡಿತಾ ಇದ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ಊಟನೂ ಬೇಡ ಏನೂ ಬೇಡ, ಈ ಥರ ಜ್ಯೂಸ್ ಕುಡ್ಕೊಂಡೇ ಇದ್ಬಿಡೋಣ ಅಂತ ಫೀಲ್ ಆಗ್ತಾ ಇರುತ್ತೆ. ಇವಾಗ ಅದನ್ನೆಲ್ಲ ಕರ್ಗಾದ್ಮೇಲೆ ಅದಕ್ಕೆ ನಾನು ಮೇಲ್ಗಡೆ ಒಂದು ಗ್ಲಾಸಿಗೆ ಹಾಕ್ಕೊಂಡು ಮೇಲ್ಗಡೆ ನಾನು ಸಾಬ್ಜಾ ಸೀಡ್ಸ್ ಹಾಕ್ಕೊತಾ ಇದ್ದೀನಿ. ಪರೀಕ್ಷಿತ್ಗೆ ಇದು ಹಾಕೋದ್ರೆ ಇಷ್ಟ ಆಗೋದಿಲ್ಲ, ಅವನು ಅವನಿಗೆ ಪ್ಲೈನ್ ಕೊಟ್ಬಿಟ್ಟು ನಾನು ಶಶಿ ಇದನ್ನು ಹಾಕ್ಕೊತೀವಿ. ತುಂಬ ಟೇಸ್ಟಿಯಾಗಿರುತ್ತೆ, ನನಗಂತೂ ತುಂಬ ಇಷ್ಟ. ಮತ್ತು ಬಿಸಿಬೇಳೆ ಬಾತ್ ಮಾಡಿದ್ದೆ. ನನಗೆ ಯಾಕೋ ಬಿಸಿಬೇಳೆ ಬಾತ್ ತುಂಬ ದಿನದಿಂದ ಬಿಸಿಬೇಳೆ ಬಾತ್ ತಿನ್ನಬೇಕು ಅಂತ ಅನ್ನಿಸ್ತಾಯಿತ್ತು ಅಂದ್ಬಿಟ್ಟು ಎಲ್ಲ ತರಕಾರಿ ಹಾಕಿ ರೈಸ್ ಎಲ್ಲ ಹಾಕಿ ಬೇಯಿಸ್ಕೊಂಡಿದ್ದೀನಿ. ತರಕಾರಿ ಮತ್ತು ಬಟಾಣಿ ಮತ್ತು ಕಡಲೆ ಬೀಜ ಅದನ್ನೆಲ್ಲ ಹಾಕಿ ಬೇಳೆ ಅದನ್ನೆಲ್ಲ ಹಾಕ್ಕೊಂಡು ಕೂಗಿಸ್ಕೊಂಡಿದ್ದೀನಿ. ಇಲ್ಲಿ ತರಕಾರಿನೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅಂದರೆ ಕ್ಯಾಪ್ಸಿಕಮ್ಮು, ಟೊಮೆಟೊ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಕರಿಬೇವು, ಒಂದೊಂದು ಸ್ವಲ್ಪ ಬೆಳ್ಳುಳ್ಳಿ ಇಷ್ಟನ್ನೆಲ್ಲ ಬಿಡಿಸಿ ಮಾಡಿಟ್ಕೊಂಡಿದ್ದೀನಿ. ಇವಾಗ ಒಂದು ಚಿಕ್ಕ ಬಾಣಲೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಕರಿಬೇವು ಹಾಕ್ಕೊಂಡಿದ್ದು, ಇದು ಸಾರಿ ಸಾಸಿವೆ ಹಾಕ್ಕೊಂಡಿದ್ದೀನಿ. ಸಾಸಿವೆ ಚೆನ್ನಾಗಿ ಸಿಡಿದ ಮೇಲೆ ಅದಕ್ಕೆ ಈರುಳ್ಳಿ, ಮೆಣಸಿನ್ಕಾಯಿ, ಸ್ವಲ್ಪ ಕ್ಯಾಪ್ಸಿಕಮ್, ಬೆಳ್ಳುಳ್ಳಿ, ಕರಿಬೇವು ಇದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಕ್ಯಾಪ್ಸಿಕಮ್ ಹಾಕೋದ್ರಿಂದ ಬಿಸಿಬೇಳೆಭಾತ್ಗೆ ತುಂಬ ಟೇಸ್ಟಿಯಾಗಿರುತ್ತೆ, ಆ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ.
ಅದಾದಮೇಲೆ ಅದಕ್ಕೆ ನಾನು ಬಿಸಿಬೇಳೆಬಾತ್ ಪೌಡರ್ ಹಾಕ್ಕೊಂಡು ಮಿಕ್ಸ್ ಮಾಡಿಬಿಟ್ಟು, ಟೊಮೆಟೊ ಹಾಕ್ಕೊಂಡು ಬಿಸಿಬೇಳೆಬಾತ್ ಪೌಡ್ರ್ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ರೈಸ್ಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋದು. ಸ್ವಲ್ಪ ಹುಣಸೆ ಹುಳಿ, ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋದಷ್ಟೇ. ತುಂಬ ಟೇಸ್ಟಿಯಾಗಿರುತ್ತೆ. ನಾನು ಯುಗಾದಿ ಹಬ್ಬಕ್ಕೆ ಕ್ಲೀನಿಂಗ್ ಸ್ಟಾರ್ಟ್ ಮಾಡಿದ್ದೀನಿ. ಬೆಳಗ್ಗೆ ಟಿಫನೆಲ್ಲ ಮುಗಿಸಿ ಶಶಿಗೆ ಬಾಕ್ಸ್ಗೆಲ್ಲ ಕೊಟ್ಟು ಅವರು ಅವ್ರ ಡ್ಯೂಟಿಗೆ ಹೋದರು. ಅದಾದಮೇಲೆ ನಾನು ಸಿಂಕಲ್ಲಿರೋ ಪಾತ್ರೆನೆಲ್ಲ ವಾಶ್ ಮಾಡಿ ಒಂದು ಟಬ್ಗೆ ಹಾಕ್ಬಿಟ್ಟು ಅದನ್ನು ಸೈಡ್ಗೆ ಎತ್ತಿಟ್ಕೊಂಡಿದ್ದೀನಿ. ಇವಾಗ ನಾನು ಏನೇನಿದೆ ಬಾಕ್ಸಸ್ಸು ಅದನ್ನೆಲ್ಲ ಎತ್ತಿಟ್ಕೊತಾ ಇದ್ದೀನಿ ಕೆಳಗಡೆಗೆ. ಇವಾಗ ನಾನು ಯುಗಾದಿಗೆ ಕ್ಲೀನಿಂಗ್ ಮಾಡ್ಕೊತಿದ್ದೀನಿ. ಯುಗಾದಿಗೆ ಫುಲ್ಲು ಡೀಪ್ ಕ್ಲೀನಿಂಗ್ ಏನು ಮಾಡ್ತಾಯಿಲ್ಲ, ಯಾಕಂದರೆ ಯುಗಾದಿಯಾಗಿ ಒಂದು ಫಿಫ್ಟೀನ್ ಡೇಸ್ ಟ್ವೆಲ್ ಡೇಸ್ಗೆ ನಮ್ಮ ಹಬ್ಬ ಬರುತ್ತೆ ನಮ್ಮೂರಲ್ಲಿ. ಅದಕ್ಕೋಸ್ಕರ ಅದಕ್ಕೆ ನಾನು ಕಂಪಲ್ಸರಿ ನಾನು ಮನೆ ಕ್ಲೀನಿಂಗ್ ಮಾಡಿಕೊಂಡೇ ಮಾಡ್ಕೊತೀನಿ. ಪ್ರತಿಯೊಂದನ್ನು ವಾಶ್ ಮಾಡಿಬಿಟ್ಟು ನಾನು ಕ್ಲೀನ್ ಮಾಡ್ಕೊತೀನಿ. ಅದಕ್ಕೋಸ್ಕರ ಇವಾಗ ಸ್ವಲ್ಪ ಮೇಲ್ಮೇಲೆ ಹಾಗೆ ಕ್ಲೀನ್ ಮಾಡ್ಕೊಳ್ಳೋಣ. ಫುಲ್ಲು ಜಾಸ್ತಿ ಧೂಳಾಗಿರೋದನ್ನ ವಾಶ್ ಮಾಡ್ಕೊಳ್ಳೋಣ. ಏನು ಧೂಳಾಗಿಲ್ದಿರೋದನ್ನ ಹಾಗೆ ಒಂದು ಮನೇಲಿ ಲಿಕ್ವಿಡ್ ಮಾಡ್ಕೊತೀನಿ, ಅದು ಸ್ಪ್ರೇ ಮಾಡ್ಕೊಂಡು ಒರೆಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಏನು ಅದು ಜಾಸ್ತಿ ಧೂಳಾಗೋದಕ್ಕೇನು ಬಿಡೋದಿಲ್ಲ, ಅವಾಗವಾಗ ಕ್ಲೀನ್ ಮಾಡ್ಕೊತಾ ಇರೋದ್ರಿಂದ ಜಾಸ್ತಿ ಏನು ಧೂಳಾಗೋದಿಲ್ಲ. ಇವಾಗ ನಂಗೆ ತಟ್ಟೆ ಸ್ಟ್ಯಾಂಡ್ ಇದ್ದರೆ ನನಗೆ ತುಂಬ ಹಿಂಸೆ ಅನ್ಸೋದು, ಯಾಕಂದರೆ ತಟ್ಟೆ ಸ್ಟ್ಯಾಂಡ್ ವಾಶ್ ಮಾಡೋದು ತುಂಬ ಕಷ್ಟ ಅನಿಸುತ್ತೆ. ಅದು ಜಿಡ್ಡಾಗಿದ್ದರೆ ಅದು ಯಾವುದೇ ಕಾರಣಕ್ಕೂ ಹೋಗೋದಿಲ್ಲ. ನಮ್ಮ ಗ್ಯಾಸ್ ಪಕ್ಕದಲ್ಲೇ ಇತ್ತು ತಟ್ಟೆ ಸ್ಟ್ಯಾಂಡ್ ಹಾಕಿದ್ರಿಂದ ನಾನು ಅದು ಸಖತ್ತು ಜಿಡ್ಡಾದಾಗ ವಾಶ್ ಮಾಡ್ಬೇಕಾದ್ರೆ ಸ್ವಲ್ಪ ಕೈ ಕುಯ್ಕೊಳ್ಳೋದೆಲ್ಲ ಆಗುತ್ತೆ. ಅದಕ್ಕೆ ನನಗೆ ಅದು ಸ್ವಲ್ಪ ಹಿಂಸೆ ಅನ್ನಿಸ್ತಿತ್ತು ಅಂದ್ಬಿಟ್ಟು ನಾನು ಅದನ್ನು ಎತ್ತಿಟ್ಬಿಟ್ಟೆ ಮೇಲುಗಡೆ. ಇವಾಗ ಇದಿರೋದ್ರಿಂದ ನಂಗೆ ಅಷ್ಟೊಂದೇನು ಕಷ್ಟ ಅಂತ ಅನಿಸಲ್ಲ. ನನಗೆ ಎಷ್ಟು ಬೇಕಷ್ಟು ನಾನು ಐಟಮ್ಗಳನ್ನ ಪಾ ಪಾತ್ರೆ ಸಾಮಾನುಗಳನ್ನ ನಾನು ಕೆಳಗಡೆ ಇಟ್ಕೊಂಡಿದ್ದೀನಿ. ಮಿಕ್ಕಿದ್ದನ್ನು ನಾನು ಒಂದು ಮೇಲುಗಡೆ ಚೀಲಕ್ಕೆ ಹಾಕ್ಬಿಟ್ಟು ಎತ್ತಿಟ್ಬಿಟ್ಟಿದ್ದೀನಿ. ಅದರಿಂದ ನಮಗೆ ಎಲ್ಲನೂ ವಾಶ್ ಮಾಡಬೇಕು ಅನ್ನೋದೇನು ಇರೋದಿಲ್ಲ. ಇಲ್ಲಾಂದರೆ ಯೂಸ್ ಮಾಡ್ತಿದ್ರೆ ಎಲ್ಲನೂ ವಾಶ್ ಮಾಡಬೇಕಾಗುತ್ತೆ. ನಾನು ಒಂದು ಲಿಕ್ವಿಡ್ ಮಾಡ್ಕೊತಾ ಇದ್ದೀನಿ, ತುಂಬ ಸಲ ತೋರಿಸಿದ್ದೀನಿ. ವಿನೆಗರ್ ಮತ್ತು ವಿಮ್ ಜೆಲ್ಲು ಮತ್ತು ವಾಟರ್ ಇಷ್ಟು ಹಾಕ್ಕೊತೀನಿ. ಜಾಸ್ತಿ ಜಿಡ್ಡಾಗಿದೆ ಅಂದಾಗ ಸ್ವಲ್ಪ ಅಡುಗೆ ಸೋಡಾನು ಕೂಡ ಹಾಕ್ಕೊತೀನಿ. ಇವಾಗ ನಾನು ಸ್ಪ್ರೇ ಮಾಡ್ಕೊಂಡು ಒರೆಸ್ಕೊತಾ ಇದ್ದೀನಿ. ಸ್ಪ್ರೇ ಬಾಟಲ್ ಚಿಕ್ಕದಾಗಿದೆ, ದೊಡ್ಡದು ಇದೆ, ಎರಡಿದೆ ದೊಡ್ಡದು, ಬಟ್ ಆ ಸ್ಪ್ರೇ ಅಷ್ಟಾಗಿ ಬರೋದಿಲ್ಲ. ನನಗೆ ಇದು ಚಿಕ್ಕ ಸ್ಪ್ರೇನೇ ತುಂಬ ಚೆನ್ನಾಗಿ ಅನಿಸುತ್ತೆ. ಇದು ರೋಸ್ ವಾಟರ್ದು ಇದು ತುಂಬ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನಾನು ಈ ಥರ ಚಿಕ್ಕದು ಬಾಟಲ್ ಇಟ್ಕೊಂಡಿದ್ದೀನಿ, ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಇವಾಗ ಒಂದು ಕಡೆಯಿಂದ ಎಲ್ಲ ಕ್ಲೀನ್ ಮಾಡ್ಕೋತೀನಿ. ಈಗ ಸ್ವಲ್ಪ ದಿನದಲ್ಲೇ ಕ್ಲೀನ್ ಮಾಡಿದೆ ಎಲ್ಲ ಕಿಚನ್ನು ಡೀಪ್ ಕ್ಲೀನಿಂಗ್ ಮಾಡಿಬಿಟ್ಟು ನಾನು ಆರ್ಗನೈಸ್ ಮಾಡ್ಕೊಂಡಿದ್ನಲ್ವಾ, ಆವಾಗ ಕ್ಲೀನ್ ಮಾಡಿತ್ತು. ಜಾಸ್ತಿ ಏನು ಗಲೀಜಾಗಿಲ್ಲ, ಗಲೀಜಾಗಿರೋದು ವೈಟ್ ವೈಟು ಇದೆಲ್ಲ ಗಲೀಜಾಗಿರುತ್ತೆ. ಅದು ಮೇಲ್ಗಡೆ ಇಟ್ಟಿದ್ನಲ್ಲ ಬಾಕ್ಸಸ್, ಗ್ರೋಸರಿ ಬಾಕ್ಸಸ್ಸು, ಅದ್ರ ಕ್ಯಾಪೆಲ್ಲ ಸ್ವಲ್ಪ ಗಲೀಜಾಗಿದೆ, ಯಾಕಂದರೆ ವೈಟ್ ಅಲ್ವಾ, ಸ್ವಲ್ಪ ಜಿಡ್ಡೆಲ್ಲ ಹೋಗಿ ಕೂತಿರುತ್ತೆ. ಇಲ್ಲಿ ಎಕ್ಸಿಟು ಕಿಟಕಿ ಆಗಲಿ ಮತ್ತು ಎಕ್ಸಿಟು ಚಿಮ್ನಿ ಆ ಥರ ಏನೂ ಇಲ್ಲ. ಎಕ್ಸಿಟ್ ಫ್ಯಾನ್ ಇದೆ, ಬಟ್ ಅದು ಅಷ್ಟಾಗಿ ಜಿಟ್ಟೆಲ್ಲ ಆಚೆ ಹೋಗೋದಿಲ್ಲ. ಅದರಿಂದ ಸ್ವಲ್ಪ ಜಿಟ್ಟಾಗಿರೋದನ್ನೆಲ್ಲ ವಾಶ್ ಮಾಡ್ಕೊತಾ ಇದ್ದೀನಿ. ಇವಾಗ ವಾಶ್ ಮಾಡಿ ಎಲ್ಲ ಎತ್ತಿಟ್ಕೊಂಡಿದ್ದೀನಿ ಒರೆಸ್ಬಿಟ್ಟು. ನಿಮಗೆ ಅದನ್ನೇ ತೋರಿಸ್ತಿರೋ ಬೋರ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಒಂದೊಂದೇ ಮಾಡ್ಕೊತಿದ್ದೀನಿ. ಫಸ್ಟು ಮೇಲ್ಗಡೆ ಅದು ಬಾಕ್ಸಸ್ ಇರೋದನ್ನ ಮಾಡ್ಕೊಂಡಿದ್ದೀನಿ. ಈ ಕಡೆ ಇನ್ನೂ ಸ್ಟೀಲ್ ಬಾಕ್ಸಸ್ ಇರೋದು ಮತ್ತು ಕೆಳಗಡೆ ಎಲ್ಲ ಇನ್ನೂ ಕ್ಲೀನ್ ಮಾಡಿಲ್ಲ. ಒಂದು ವೇಸ್ಟ್ ಬಾಟಲ್ ಇತ್ತು, ಅದಕ್ಕೆ ನಾನು ನೀರು ಹಾಕ್ಬಿಟ್ಟು ಮನಿ ಪ್ಲ್ಯಾಂಟ್ ಇಟ್ಕೊಳ್ಳೋಣ ಅಂತ. ಈ ಮಣ್ಣಲ್ಲಿ ಬೆಳೆಯೋದಕ್ಕಿಂತ ಮನಿ ಪ್ಲ್ಯಾಂಟು ನೀರಲ್ಲಿ ಬೆಳೆಸೋದು ತುಂಬ ಈಸಿ ಅಂತ ಅನಿಸುತ್ತೆ. ಮಣ್ಣಲ್ಲಿ ಸ್ವಲ್ಪ ಅದು ಜಾ ಸ್ವಲ್ಪ ಚಿಕ್ಕ ಜಾಗ ಇರುತ್ತಲ್ವ ಮಣ್ಣು, ಅಷ್ಟಾಗಿ ನೀಟಾಗಿ ಬೆಳೆಯೋದಿಲ್ಲ. ಈ ನೀರಲ್ಲಿ ಬೆಳೆಸೋದು ತುಂಬ ಚೆನ್ನಾಗಿರುತ್ತೆ. ಒಂದು ಫಿಫ್ಟೀನ್ ಡೇಸ್ಗೊಂದ್ಸಲ ಇಲ್ಲ ವಾರಕ್ಕೊಂದ್ಸಲ ನಾವು ನೀರನ್ನ ಚೇಂಜ್ ಮಾಡಿ ವಾಶ್ ಮಾಡಿಬಿಟ್ಟು ನೀರನ್ನ ಚೇಂಜ್ ಮಾಡಿಬಿಟ್ಟು ಹಾಕ್ತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ. ಮತ್ತು ಇದಕ್ಕೆ ಕುಡಿಯೋ ನೀರೇ ಹಾಕಿದ್ರೆ ಒಳ್ಳೆಯದು. ಈ ಸಂಪ್ ನೀರು ಹಾಕಿದ್ರೆ ಅಷ್ಟಾಗಿ ಅಂದರೆ ಸಂಪ್ ನೀರು ಹಾಕಿದ್ರೆ ಅದು ಹುಳ ಆಗೋ ಚಾನ್ಸಸ್ ಇರುತ್ತೆ. ನಂದು ಹಾಗೆ ಆಗಿತ್ತು. ಯಾಕಂದರೆ ನಾನು ಸಂಪ್ ನೀರು ಹಾಕಿದ್ರೆ ಹುಳ ಆಗ್ತಿತ್ತು, ಬಟ್ ಕುಡಿಯೋ ನೀರು ಹಾಕಿದ್ರೆ ಹುಳ ಆಗ್ತಿರಲಿಲ್ಲ. ಅದಕ್ಕೋಸ್ಕರ ನಾನು ಕುಡಿಯೋ ನೀರೇ ಹಾಕ್ತಾಯಿದ್ದೀನಿ. ಈಗ ನಾನು ಈ ಕಡೆ ಇಟ್ಕೊತಾ ಇದ್ದೀನಿ. ಸ್ವಲ್ಪ ಖಾಲಿ ಖಾಲಿ ಅನಿಸ್ತಿತ್ತು. ಅಲ್ಲೊಂದು ಮನಿ ಪ್ಲ್ಯಾಂಟ್ ಇಟ್ಟಿದ್ದು, ಬಟ್ ಅದು ಏನಾಗ್ತಿದೆ ಅಂದರೆ ಸ್ವಲ್ಪ ಮಣ್ಣು ಚಿಕ್ಕ ಅಲ್ವಾ ಜಾಗ ಅದು ಪಾಟು, ಅದರಿಂದ ಅದು ಸ್ವಲ್ಪ ಯಾಕೋ ಚೆನ್ನಾಗಿ ಬರಲಿಲ್ಲ. ಅದಕ್ಕೋಸ್ಕರ ನಾನು ಈ ಕಡೆ ಆಯಿಲ್ ಕ್ಯಾನ್ಗೆಲ್ಲ ಇಟ್ಟಿದ್ದೆನಲ್ಲ ರ್ಯಾಕು, ಅದರಲ್ಲಿ ನಾನು ಬಾಟಲಲ್ಲಿ ಹಾಕಿ ಮನಿ ಪ್ಲ್ಯಾಂಟ್ ಇಟ್ಟಿದ್ದೀನಿ. ಅದು ತುಂಬ ಚೆನ್ನಾಗಿ ಬಂದಿದೆ. ಅದಕ್ಕೋಸ್ಕರ ಮತ್ತೆ ಬಾಟಲ್ಗೆ ಹಾಕಿ ಇಟ್ಟಿದ್ದೀನಿ. ಇವಾಗ ಕಿಚನಿಗೆ ಫುಲ್ ಕಂಪ್ಲೀಟಾಗಿ ಕ್ಲೀನ್ ಆಯಿತು. ಈ ಕಡೆ ಬಂದಿದ್ದೀನಿ ನಾನು. ಸ್ಕ್ರೀನು ಮತ್ತು ಡಾಲೆಲ್ಲ ಏನಿದೆ ಅದನ್ನೆಲ್ಲ ವಾಶ್ ಮಾಡಿದೆ. ಸೊ ಮತ್ತು ಇದು ದೇವ್ರ ಮನೆದು ಹೂವು ಅದನ್ನೆಲ್ಲ ವಾಶ್ ಮಾಡಿದೆ. ಮತ್ತು ಆಲ್ರೆಡಿ ನಾನು ಡಸ್ಟಿಂಗೆಲ್ಲ ಮಾಡ್ಕೊಂಡಿದ್ದೀನಿ. ಡಸ್ಟ್ ಮಾಡೋದು ಧೂಳು ಹೊಡಿಯೋದು ಬರುತ್ತಲ್ವ, ಅದನ್ನೆಲ್ಲ ನಾನು ಡಸ್ಟ್ ಮಾಡ್ಕೊಂಡಿದ್ದೀನಿ. ಕೆಲವೊಂದೊಂದು ಹಾಗೆ ಒರೆಸ್ಕೊತಾ ಇದ್ದೀನಿ. ಆಲ್ಮೋಸ್ಟ್ ಎಲ್ಲ ಕ್ಲೀನ್ ಮಾಡಿದೆ. ಆಮೇಲೆ ನೆನಪಾಯ್ತು ಸ್ವಲ್ಪ ಇದನ್ನು ಕೂಡ ವೀಡಿಯೋ ಮಾಡ್ಕೊಳ್ಳೋಣ ಅಂತ. ಯಾಕಂದರೆ ಕೆಲವ್ರಿಗೆ ಕ್ಲೀನಿಂಗ್ ಅಂದರೆ ಬೋರ್ ಅನಿಸುತ್ತೆ ಸ್ವಲ್ಪ, ಕೆಲವ್ರಿಗೆ ಈ ಥರ ಕ್ಲೀನಿಂಗ್ ಮಾಡೋದು ನೋಡಿಕೊಂಡ್ರೆ ಮೋಟಿವೇಶನ್ ಸಿಗುತ್ತೆ. ಅದಕ್ಕೋಸ್ಕರ ನನಗೂ ಅಷ್ಟೇ ಒಂದು ಸಲ ಬೋರ್ ಆಗ್ತಿರುತ್ತೆ, ಯಾರಪ್ಪ ಮಾಡೋರು ಅಂತ ಅನ್ನಿಸ್ತಾ ಇರುತ್ತೆ. ಒಂದೊಂದು ಸಲ ಮನ್ಸು ಮಾಡಿದ್ರೆ ಫುಲ್ ಕಂಪ್ಲೀಟಾಗಿ ಕ್ಲೀನ್ ಮಾಡಿಬಿಡ್ತೀನಿ. ಹೀಗೆ ಆಯಿತು, ಎಲ್ಲ ಕಂಪ್ಲೀಟಾಗಿ ಕ್ಲೀನ್ ಆಗಿದೆ. ಬರೀ ಹಬ್ಬಕ್ಕೆ ಹಬ್ಬ ಮಾಡ್ಕೊಳ್ಳೋದಷ್ಟೇ. ಫುಲ್ಲು ಎಲ್ಲ ಕ್ಲೀನ್ ಮಾಡಿ ಮುಗಿಸಿದ್ದೀನಿ. ಹಬ್ಬದ ಇವಾಗ ಹಬ್ಬ ಕ್ಲೀನಿಂಗ್ ಏನು ಟೆನ್ಷನ್ ಏನು ಇರೋಲ್ಲ ನನಗೆ. ಈಗ ಅದನ್ನೆಲ್ಲ ಡಾಲ್ನೆಲ್ಲ ಹಾಕ್ಕೊತಿದ್ದೀನಿ. ಸ್ವಲ್ಪ ಧೂಳು ಜಾಸ್ತಿ ಇದೆ ಅಕ್ಕಪಕ್ಕದಲ್ಲಿ, ಸ್ವಲ್ಪ ಕನ್ಸ್ಟ್ರಕ್ಷನ್ ನಡೀತಿರೋದ್ರಿಂದ ನಾವು ಎಷ್ಟೇ ಕ್ಲೀನ್ ಮಾಡಿದ್ರೂ ಧೂಳು ಬರ್ತಾನೆ ಇರುತ್ತೆ. ಈ ನಮಗೆ ಕಾ ಗೊತ್ತೇ ಆಗೋದಿಲ್ಲ ಇದ್ರ ಮೇಲೆ ನಿಜವಾದ ಧೂಳಿದೆಯಾ ಅಂತ ಹತ್ರ ಹೋಗಿ ನೋಡಿದಾಗ ಗೊತ್ತಾಗುತ್ತೆ. ಆ ಥರ ಆಗಿದೆ. ಈ ಥರ ಫೋಟೋಸ್ ಮೇಲೆ ಮತ್ತು ಸಂಧಿ ಸಂದಿಲೆಲ್ಲ ಸಖತ್ ಧೂಳಿತ್ತು. ಅದನ್ನೆಲ್ಲ ಫುಲ್ ಕ್ಲೀನಾಗಿ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಒಂಥರ ಕ್ಲೀನ್ ಮಾಡಿದ್ಮೇಲೆ ನನಗೆ ಒಂಥರ ತುಂಬ ಸಮಾಧಾನ ಅಂತ ಅನ್ನಿಸ್ತು. ಅಪ್ಪ ಮನೆಯೆಲ್ಲ ಕ್ಲೀನ್ ಆಯಿತು ಸದ್ಯ ಅನ್ನೋ ಥರ ಫೀಲ್ ಆಯಿತು ನನಗೆ.
ಕ್ಲೀನ್ ಮಾಡಬೇಕು ಮಾಡಬೇಕು ಅಂತ ಅನ್ನಿಸ್ತಾನೇ ಇರುತ್ತೆ. ಮಾಡಾದಮೇಲೆ ಸ್ವಲ್ಪ ಸಮಾಧಾನ ಆಗುತ್ತೆ. ಮುಂಚೆನೇ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ನಮಗೆ ರೆಸ್ಟ್ ಸಿಗುತ್ತೆ. ಹಬ್ಬ ಹಬ್ಬ ಹಿಂದಿನ ದಿನ ಮಾಡ್ಕೊಡೋದ್ರಿಂದ ಅದು ಕ್ಲೀನಿಂಗ್ ಮಾಡಿ ಟಯರ್ಡ್ ಆಗಿರ್ತೈತಿ, ಮಾರನೇ ದಿನ ಹಬ್ಬಕ್ಕೂ ಪ್ರಿಪ್ರೇಷನ್ ಮಾಡ್ಕೊಬೇಕು, ಸಖತ್ ಹಿಂಸೆ ಅಂತ ಅನಿಸುತ್ತೆ. ಅದಕ್ಕೆ ನಾನು ಟೂ ಡೇಸ್ ಒನ್ ಡೇ ಬ್ಯಾಕೆ ಮಾಡ್ಕೊಂಬಿಟ್ಟಿದ್ದೀನಿ. ಇವಾಗ ಎಲ್ಲ ಹೂವೆಲ್ಲ ಹಾಕಾಯ್ತು. ಈ ಮನಿ ಪ್ಲ್ಯಾಂಟ್ ಅವಾಗ ಬಿಚ್ಕೊತಾನೆ ಇತ್ತು. ಒಂದೊಂದು ಸಲ ತೆಗೆದ್ರೆ ಚೆನ್ನಾಗಿ ಅನಿಸುತ್ತೆ, ಒಂದೊಂದು ಸಲ ತೆಗ ಇದು ಮಾಡಿದ್ರೆ ಚೆನ್ನಾಗಿ ಅನಿಸುತ್ತೆ ಅನಿಸುತ್ತೆ. ಇಷ್ಟ ಆಗಿತ್ತು ಫ್ರೆಂಡ್ಸ್ ಕ್ಲೀನಿಂಗು. ನನಗಂತೂ ಸ್ವಲ್ಪ ಟಯರ್ಡ್ ಆಯಿತು, ಅಷ್ಟೊಂದು ಟಯರ್ಡ್ ಆಗಲಿಲ್ಲ. ಯಾಕಂತ ಹೇಳಿದ್ರೆ ನಾನು ಫುಲ್ಲು ಪಾತ್ರೆ ಎಲ್ಲ ಕ್ಲೀನ್ ಮಾಡಿದರೆ, ಎಲ್ಲ ವಾಶ್ ಮಾಡಿ ಮಾಡಿದರೆ ಇನ್ನೂ ಕಷ್ಟ ಅನಿಸೋದು. ನಾನು ಹಾಗೆ ಎಲ್ಲ ಒರೆಸ್ಕೊಂಡಿದ್ದೆ, ಸ್ವಲ್ಪ ತೊಳೆಯೋದು ಎಲ್ಲ ಮಾಡ್ಕೊಂಡಿದ್ದೆ. ಆಯಿಲ್ ಕ್ಯಾನ್ಗೆ ಆಯಿಲ್ ನಾನು ಫಿಲ್ ಮಾಡಬೇಕು, ಮಾಡಿಲ್ಲ. ನೋಡಿ ಫ್ರೆಂಡ್ಸ್, ಈ ಕಡೆ ಫುಲ್ಲು ಎಲ್ಲ ಕ್ಲೀನಾಗಿದೆ. ಈ ಕಡೆ ಮನಿ ಪ್ಲ್ಯಾಂಟ್ ಕೂಡ ಎಲ್ಲ ಇಟ್ಕೊಂಡಿದ್ದೀನಿ. ಮನಿ ಪ್ಲ್ಯಾಂಟ್ ಅಂತೂ ಸಕ್ಕತ್ತಾಗಿ ಕಾಣಿಸ್ತಿತ್ತು. ನಿಮ್ಗೆ ಹೇಗೆ ಕಾಣಿಸ್ತಿದೆ ಅಂತ ಹೇಳಿ. ನನಗಂತೂ ತುಂಬ ಇಷ್ಟ ಆಯಿತು, ನೋಡೋದಕ್ಕೆ ಸಕ್ಕತ್ತಾಗಿ ಕಾಣಿಸ್ತಿತ್ತು. ಇಷ್ಟ ಆಗಿತ್ತು ಫ್ರೆಂಡ್ಸ್ ಕಿಚನ್ನು ಕ್ಲೀನಿಂಗು. ನೋಡಿ ಎಷ್ಟು ಫ್ರೆಶ್ಶಾಗಿ ಎಷ್ಟು ತುಂಬ ಚೆನ್ನಾಗಿ ಕಾಣಿಸ್ತಿದೆ. ಮನಿ ಪ್ಲ್ಯಾಂಟ್ ಫ್ರೆಂಡ್ಸ್, ನಾವು ಒಂದೇ ಒಂದು ಸಣ್ಣ ಚಿಕ್ಕ ಇದರಿಂದ ಕಡ್ಡಿಯಿಂದ ನಾವು ಎಷ್ಟೊಂದು ಮನಿ ಪ್ಲ್ಯಾಂಟ್ ಮಾಡ್ಕೊಬೋದು. ಇವಾಗ ನೋಡಿ ಬಾಕ್ಸಸ್ ಎಲ್ಲ ಸ್ವಲ್ಪ ಜಿಡ್ಡಾಗಿರೋದ್ರಿಂದ ಅದೆಲ್ಲ ಒಂಥರ ಕಾಣಿಸ್ತಿತ್ತು. ಈಗ ಕಂಪ್ಲೀಟಾಗಿ ಕಿಚನೆಲ್ಲ ಕ್ಲೀನಾಗಿದೆ. ಇಷ್ಟ ಆಗಿತ್ತು ಫ್ರೆಂಡ್ಸ್ ಈ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ನನ್ನ ಚಾನಲ್ಸ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿ ಇರೋ ಬೆಲ್ ಐಕನ್ ಪ್ರೆಸ್ ಮಾಡಿ, ಇದರಿಂದ ಹೊಸ ವೀಡಿಯೋ ನೋಟಿಫಿಕೇಷನ್ ಬರುತ್ತೆ. ನೆಕ್ಸ್ಟು ಯುಗಾದಿ ಹಬ್ಬದ ವ್ಲಾಗ್ ಬರುತ್ತೆ. ನೀವೆಲ್ಲ ಹೇಗೆ ಯುಗಾದಿ ಸೆಲೆಬ್ರೇಟ್ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ. ನೆಕ್ಸ್ಟ್ ವ್ಲಾಗ್ ವೆಯ್ಟ್ ಮಾಡ್ತೀರಿ. ನಿಮಗೂ ಕೂಡ ಇಷ್ಟ ಆಗುತ್ತೆ ಅಂದ್ಕೊತೀನಿ. Thank you for watching. Bye friends.